ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನ ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನ ಕಾಪಾಡುತ್ತದೆ ಎಂದು ಉತ್ತರ ಕರ್ನಾಟಕ ಮಹಾಸಭಾಧ್ಯಕ್ಷರಾದ ರವಿಕಾಂತ್ ಅಂಗಡಿ ಹೇಳಿದರು. ಹೌದು, ಸೋಮವಾರ ಲಕ್ಷ್ಮೇಶ್ವರದಲ್ಲಿ ಬಗರ್ ಹುಕುಂ ರೈತರ ಚಳವಳಿಯಲ್ಲಿ ಮಾತನಾಡಿದ ಅವರು, ನಾವು ಶಾಂತಿಯುತ ಹೋರಾಟ ಮಾಡುತ್ತಿದ್ದೇವೆ. ನಾವು ಯಾರಿಗೋಸ್ಕರ ಹೋರಾಟ ಮಾಡುತ್ತಿದ್ದೇವೆ ಎಂಬುದು ಕೆಲವರಿಗೆ ಗೊತ್ತಿಲ್ಲ. ಯಾರು ಏನೇ ಹೇಳಲಿ, ನಮ್ಮ ಮೇಲೆ ಎಷ್ಟೇ ದಬ್ಬಾಳಿಕೆ ಮಾಡಲಿ, ಕೊನೆಗೆ ನನ್ನ ಜೀವ ಬಿಡುತ್ತೇನೆ ವಿನಃ ರೈತರಿಗೆ ಅನ್ಯಾಯ ಆಗುವುದನ್ನ ನಾನು ಸಹಿಸಲಾರೆ. ಸರ್ಕಾರ ರೈತರಿಗೆ ಭೂಮಿ ಕೊಡುವವರೆಗೆ ನನ್ನ ಹೋರಾಟ ನಿರಂತರವಾಗಿರುತ್ತದೆ ಎಂದರು. ಜೊತೆಗೆ ಸಾಕ್ಷಾತ್ ಪರಮಾತ್ಮ ಮಂಜುನಾಥನನ್ನ ಬಿಡದ ದುಷ್ಟರು ನಮ್ಮನ್ನ ಬಿಟ್ಟಾರಿಯೇ? ಈ ಹೋರಾಟದಲ್ಲಿ ನಾನು ರೈತರಲ್ಲಿ ಮಂಜುನಾಥನನ್ನ ಕಾಣುತ್ತಿದ್ದೇನೆ. ರೈತರಿಗೆ ಅನ್ಯಾಯವಾದರೆ ದೇವರಿಗೆ ಅನ್ಯಾಯವಾದಂತೆ. ಧಾರ್ಮಿಕ ಕ್ಷೇತ್ರಗಳ ಪಾವಿತ್ರ್ಯತೆಗೆ ಚಾರಿತ್ರ್ಯತೆ ಹಿನ್ನೆಲೆಯನ್ನ ತೇಜೋವಧೆ ಮಾಡುತ್ತಿರುವ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಕೂಡಲೇ ಶಿಕ್ಷೆಯಾಗಬೇಕು. ಪಿತೂರಿ ನಡೆಸಿ ಸಾಕಷ್ಟು ಗುಂಡಿಗಳನ್ನು ಅಗಿಸಿದವರು ಆ ಗುಂಡಿಗಳಲ್ಲಿಯೇ ತಾವೇ ಬೀಳುವಂತಹ ಕಾಲ ಸಮೀಪವಾಗಿದೆ ಎಂದರು. ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಆಗಬೇಕಾದರೆ ಅದರ ಹಿಂದೆ ಎಷ್ಟೋ ಕಷ್ಟ ಇದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಧಾರ್ಮಿಕ ಕ್ಷೇತ್ರಗಳ ಚೇತೋವಧಿ ಬಿಟ್ಟು ಆ ಪರಮಾತ್ಮನಲ್ಲಿ ನಾವೆಲ್ಲ ಶರಣಾದರೆ ನಮಗೆ ಸದ್ಗತಿ ಸಿಗುತ್ತದೆ. ಅದೇ ರೀತಿ ಇಡೀ ವಿಶ್ವಕ್ಕೆ ರೈತನು ಕೂಡ ಪರಮಾತ್ಮ ಇದ್ದಂತೆ. ಅವನಿಗೆ ತುಂಡು ಜಾಗ ನೀಡಿದರೆ ನಮ್ಮ ಜೀವನ ಪೂರ್ತಿ ಅನ್ನ ನೀಡುತ್ತಾನೆ ಎಂದು ಶ್ರೀಗಳ ಮುಖಾಂತರ ಧರ್ಮಸ್ಥಳ ಮಂಜುನಾಥೇಶ್ವರನಿಗೆ ಅರಿಕೆ ಮಾಡಿಕೊಂಡರು.
ಸಂಘಟನೆಯವರಿಗೆ, ಎಲ್ಲ ವ್ಯಾಪಾರಸ್ಥರ ಸಂಘಟನೆಯವರಿಗೆ, ನಮ್ಮ ಮಂಜಣ್ಣವರ ಆದಿಯಾಗಿ ಎಲ್ಲರಿಗೂ ನಾನು ವಂದಿಸ್ತಾ, ಮತ್ತೆ ಮಾನ್ಯ ಪತ್ರಕರ್ತರಿಗೂ ನಾನು ವಂದಿಸ್ತಾ, ನೋಡ್ರಿ, ಈ ಬಿಸಿಲೊಳಗ ತಾಯಂದಿರು ತಮ್ಮ ಎಲ್ಲಾ ಸಮಯವನ್ನು ಬಿಟ್ಟು ಇಲ್ಲಿ ಬಂದು ಕೂತಾರ ಅಂತ ಹೇಳಿದ್ರ ಸರ್ಕಾರ ನಾವು ಯಾಕಂದ್ರೆ ಹೋರಾಟಗಾರರಾಗಿ ಮಾತಾಡಬೇಕಾಗತ್ತೆ. ಯಾಕಂದ್ರೆ ನಮ್ಮ ಭಾಷೆಗಳು ಹಂಗೆ ಬರ್ತಾವ. ಆದ್ರೂ ಧಾರ್ಮಿಕ ನೇತೃತ್ವದ ನೆಲೆಗಟ್ಟಲೆ ಇರೋದ್ರಿಂದ ನಾವೆಲ್ಲ ಸಹಿಸಿಕೊಂಡು ಮಾತಾಡುವ ನಿಟ್ಟಿನಲ್ಲಿ ಆದಷ್ಟು ಮಟ್ಟಿಗೆ ಅವಕಾಶ ಯಾವ್ದಾರ ಹೆಚ್ಚು ಕಡಿಮೆ ಆದ್ರೆ ಸಹಿಸಬೇಕು, ಪೂಜೆ ಒಟ್ಟಾಗಕ್ಕೋಸ್ಕರ ಅಂತ ಹೇಳ್ತಾ 2 ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ. ದೇಶದಲ್ಲಿ ಇರ್ತಕ್ಕಂಥ ಕೆಲವೇ ಕೆಲವು ಧಾರ್ಮಿಕ ಕ್ಷೇತ್ರಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಂದೇ ಪವಿತ್ರ ಬಹಳ ದೊಡ್ಡ ಕ್ಷೇತ್ರ ಅಂದ್ರೆ ಅದು ಧರ್ಮಸ್ಥಳದ ಒಂದು ಕ್ಷೇತ್ರ. ಬೇರೆ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಕ್ಷೇತ್ರಗಳಿದ್ದಾವೆ. ನಾವು ಯಾರಿಗಾದ್ರೂ ಅನ್ಯಾಯ ಮಾಡಿದೇವ, ಯಾರಿಗಾದ್ರೂ ತೊಂದರೆ ಕೊಟ್ಟಿದೇವ, ಸರ್ಕಾರ ಕೊಟ್ಟು ಏನಾದ್ರೂ ನಡೆಸ್ತಾ ಇದೆಯಾ, ಅಥವಾ ಮತ್ತೊಬ್ಬರು ಯಾರು ಇವತ್ತು ಪಿತೂರಿ ನಡೆಸ್ತಾ ಇದ್ರೆ ಅವ್ರು ಏನಾದ್ರು ಕೊಟ್ಟು ನಡೆಸ್ತಾ ಇದೆಯಾ ಅಂತಕ್ಕಂಥದ್ದನ್ನ ಮೊದಲ ಪ್ರಶ್ನೆ ಮಾಡಬೇಕಾಗಿದೆ. ಯಾವ ವಿಚಾರದಲ್ಲಿ ನಾವು ತನಿಖೆಯನ್ನ ಕೈಗೊಳ್ಳಬೇಕು, SITಯನ್ನು ರಚನೆ ಮಾಡಬೇಕು, ಮತ್ತೊಂದು ಮುಗಿದೊಂದು ರಚನೆ ಮಾಡಬೇಕು ಅನ್ನೋದನ್ನ ಕೈ ಬಿಟ್ಟು ಬಿಡ್ತೀವಿ. ಯಾವುದು ಅವಶ್ಯಕತೆ ಇಲ್ಲ, ಯಾವುದು ಚಾರಿತ್ರ್ಯ ವಧೆ ಮಾಡಬೇಕು ಅಂತವಕ್ಕೆಲ್ಲ SIT ರಚನೆ ಮಾಡುವ ಅವಶ್ಯಕತೆ ಇರ್ತಕ್ಕಂಥದ್ದನ್ನ ನಾವು ಬಹಳ ವಿಶಾಲವಾಗಿ ಚೆಕ್ ಮಾಡಬೇಕಾಗಿದೆ. ಸರ್ಕಾರ ಕೆಟ್ಟ ಮೇಲೆ ಬುದ್ಧಿ ಬಂತಂದಂಗೆ ಇವತ್ತು ಇವತ್ತು ಅದನ್ನ ಕೈ ಬಿಟ್ಟಿರುವಂತದ್ದು. ನಾನು ಹಾಗಾಗಿ ಧರ್ಮಸ್ಥಳದ ಮಂಜುನಾಥನ ಆಣೆಯಾಗಿ ಹೇಳ್ತೇನೆ, ಮಂಜುನಾಥನ ಪ್ರೇರಣೆ ಮಾಡೋಣ, ನಾವು ಪ್ರಾರ್ಥನೆಯನ್ನು ಮಾಡೋಣ. ಈಗಾಗಲೇ 17 ಗುಂಡುಗಳನ್ನ ತೆಗೆದಿದ್ರಿ, ಇನ್ನು 16 ಗುಂಡುಗಳು ಖಾಲಿ ಇದಾವೆ. ಯಾರು ಪಿತೂರಿ ನಡೆಸಿದ್ದಾರೆ ಆ ಗುಂಡಿಯಲ್ಲಿ ಬೀಳುವಂತ ಕೆಲಸ ಆ ಭಗವಂತ ಕೊಡ್ಬೇಕಂತಕ್ಕಂಥ ಒತ್ತಾಯವನ್ನು ಮಾಡ್ತೀನಿ. ಏನ್ರಿ ಇಂಥ ಈ ದಿನಮಾನಗಳಲ್ಲಿ ಕೂಡ ನಾವು ಧಾರ್ಮಿಕ ಕ್ಷೇತ್ರದ ವಧೆಯನ್ನು ಮಾಡ್ತೀವಿ. ಯಾವ್ದಾರ ಒಂದು ದೇವಸ್ಥಾನ ಕಟ್ಟಿ ನೋಡ್ರಿ ನೀವು, ಅದರ ಹಿಂದೆ ಎಷ್ಟು ಕೆಲಸಗಳಿದಾವೆ, ಎಷ್ಟು ಎಷ್ಟು ಸಮಯ ಇದೆ, ಎಷ್ಟು ಏನು ಈ ಧರ್ಮವನ್ನು ಸುಧಾರಣೆ ಮಾಡುವ ನಿಟ್ಟಿನಲ್ಲಿ, ಸಂಸ್ಕಾರವನ್ನು ಕೊಡುವ ನಿಟ್ಟಿನಲ್ಲಿ, ಏನು ದೇಶಕ್ಕೆ ಒಂದು ಶಾಂತಿಯನ್ನು ಕೊಡುವ ನಿಟ್ಟಿನಲ್ಲಿ ಯಾರಾದ್ರೂ ಕೆಲಸ ಮಾಡ್ತಾ ಇದ್ರೆ, ಅದು ಯಾರಾದ್ರೂ ಕೆಲಸ ಮಾಡ್ತಾ ಇದ್ರೆ ಮಠ ಮಂದಿರಗಳು ಇವತ್ತು ಕೆಲಸ ಮಾಡ್ತಾ ಇದಾವೆ. ಅಂತವನ್ನ ವಧೆ ಮಾಡುವುದನ್ನ ಬಿಡಬೇಕು. ಅಂತವನ್ನ ಏನು ನೀವು ಚಾರಿತ್ರ್ಯವನ್ನ ಹಾಳು ಮಾಡುವಂತ ಕೆಲಸ ಮಾಡ್ತಕ್ಕಂಥವ್ರು ಏನಿದ್ದೀರಿ, ಈಗಾಗಲೇ ನಾನು ಹೇಳಿದ ಎಲ್ಲಾ ಯೂಟ್ಯೂಬರ್ ಬಗ್ಗೆ ಅಂತ ವಿಚಾರ ಮಾಡೋದಕ್ಕಿಂತ ಯಾರು ಅದನ್ನ ಆ ಪವಿತ್ರವನ್ನು ಹಾಳು ಮಾಡುವಂತ ಯೂಟ್ಯೂಬರ್ ಇದ್ದಾರೆ, ಅವ್ರ ಜೊತೆಗೆ ಉಳಿದಂತವ್ರು ಯಾರ್ಯಾರು ಮಾಡಿದಾರೆ. ಅಮಾಯಕ ಒಂದು ನೆಪ ಮಾತ್ರ, ಪಾಪ ಅನಾಮಿಕ ಇದಾರಲ್ಲ ಆತ ನೆಪ, ಅವನ ಹಿಂದೆ ಇರ್ತಕ್ಕಂಥವ್ರ ತನಿಖೆ ಆಗ್ಲೇಬೇಕು. ತನಿಖೆ ಆಗದಿದ್ರೆ ಮುಂದಿನ ದಿನಮಾನಗಳಲ್ಲಿ ಏನು ನಮ್ಮ ದೇಶವನ್ನು ನಡೆಸ್ತಕ್ಕಂಥವ್ರು, ಸರ್ಕಾರವನ್ನು ನಡೆಸ್ತಕ್ಕಂಥವ್ರಿಗೆ ಇದೇನು ಬಿಟ್ಟಿದ್ದಲ್ಲ ಇದು. ಯಾಕಂದ್ರೆ ಅವರ ಶಾಪಕ್ಕೆ ಗುರಿಯಾಗುವ ಮುಂಚೆ ನಿಮ್ಮ ಏನು ಪ್ರಮಾದ ಇದನ್ನ ಒಪ್ಕೊಂಡು ಇದನ್ನ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ.